ಕನ್ನಡ ಚಲನಚಿತ್ರ ರಂಗ ಅಂದಾಗ ನಾವು ಸ್ವಲ್ಪ ಮುಕ್ತವಾಗಿರಬೇಕು. ಅರ್ಜುನ್ ಅವರು ಅನೇಕ ಚಿತ್ರಗಳನ್ನು ತೆಗೆದಿದ್ದಾರೆ ಕನ್ನಡದಲ್ಲಿ. ಕನ್ನಡದ ಮಾನ ಮರ್ಯಾದೆಯನ್ನು ಉಳಿಸಿದ್ದಾರೆ. ಕಷ್ಟ ನಷ್ಟ ಗೊತ್ತಿದೆ ಅವ್ರಿಗೆ. ಆಮೇಲೆ ಯಾವತ್ತೂ ಸಹ ಅವರು ತೊಂದರೆ ತಗಾದೆಗಳು ಮಾಡ್ಕೊಂಡಿರ್ತಕ್ಕಂಥ ಡೈರೆಕ್ಟರ್ ಅಲ್ಲ. ಇಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಯಾವುದೋ ಒಂದು ಕ್ರಿಮಿನಲ್ ಕೇಸ್ ಆಗಿದೆ ಅಂತಕ್ಕಂಥ ಅಪಪ್ರಚಾರ ಬಂದಾಗ ಸಹಜವಾಗಿ ನಾನು ಸಲಹೆ ಕೊಟ್ಟೆ, ಅದನ್ನು you have to give the reply for them ಅಂತ. Martin Chitra PAN India movie, ಕನ್ನಡದಲ್ಲಿ ಅತ್ಯಂತ ಇತ್ತೀಚಿನ ದಿನಗಳಲ್ಲಿ ಬಹಳ ಅದ್ಭುತವಾಗಿ ಮೂಡಿ ಬಂದಿರತಕ್ಕಂಥ ಚಲನಚಿತ್ರ. ಇಂಥ ಚಲನಚಿತ್ರ ಬಿಡುಗಡೆ ಆಗುವಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ತಗಾದೆಗಳು ಬಂದಾಗ ಎಲ್ಲೋ ಒಂದು ಕಡೆ ಕನ್ನಡ ಚಲನಚಿತ್ರ ರಂಗಕ್ಕೆ ತೊಂದರೆ ಆಗ್ಬೋದು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಪ್ರೆಸ್ ಮೀಟನ್ನು ಕರೆದು ವಿಚಾರವನ್ನು ತಿಳಿಸಿಬಿಡಿ ಅಂತಕ್ಕಂಥ ಮಾತನ್ನು ನಾನು ಹೇಳಿದ್ದೆ. ಮಾರ್ಟಿನ್ ಚಿತ್ರ ದೊಡ್ಡ ಬಜೆಟನ್ನು ಇನ್ವೆಸ್ಟ್ ಮಾಡಿರ್ತಕ್ಕಂಥ ಚಿತ್ರ. ಒಳ್ಳೆ ಹೀರೋ ಇದ್ದಾರೆ, ಒಳ್ಳೆಯ ಪ್ರೊಡ್ಯೂಸರು ಸಹ ಇದ್ದಾರೆ, ಒಳ್ಳೆ ಡೈರೆಕ್ಟ್ರು ಇದ್ದಾರೆ. ಇದಕ್ಕೆ ಕಲಾ ಅನೇಕ ಕಲಾವಿದರು ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಮಗು ಥರ ನೋಡ್ಕೊಂಡಿರ್ತಕ್ಕಂಥ ಒಂದು ಚಿತ್ರ, ಒಂದು ಭರವಸೆ ಮೂಡಿಸಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಚಿತ್ರ. ಇಂಥ ಒಂದು ಸಂದರ್ಭದಲ್ಲಿ ಒಂದಷ್ಟು ಚಲನಚಿತ್ರ ರೆಮ್ಯುನರೇಷನ್ ಸಂಬಂಧಪಟ್ಟಂಗೆ ಈ ಹಿಂದೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಇದ್ವು. ಒಂದು ಲಕ್ಷ ಒಂದು ಕೋಟಿ ಐವತ್ತು ಲಕ್ಷಕ್ಕೆ ಈ ಚಿತ್ರ ನಿರ್ದೇಶನ ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದು ಒಪ್ಪಂದನೂ ಸಹ ಅವ್ರಿಗಾಗಿತ್ತು. ಅವರ ಅನುಮತಿ ಇಲ್ಲದೇ, ನಿರ್ದೇಶಕರ ಅನುಮತಿ ಇಲ್ಲದೇ ಯಾವುದೇ ಕೆಲಸಗಳು ನಡೀಬಾರ್ದು ಅಂತಕ್ಕಂಥ ಒಂದು ತೀರ್ಮಾನಗಳು ಸಹ ಒಡಂಬಡಿಕೆಯಲ್ಲಿ ಪ್ರಸ್ತಾಪ ಆಗಿದ್ವು. ಸೊ ಇಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಫೈನಾನ್ಷಿಯಲ್ ಅವರ ಜೀವನ ಬದುಕಿನ ಪ್ರಶ್ನೆ ಬಂದಾಗ ನಾವು ದುಡ್ಡಿಲ್ಲದೆ ಕೆಲಸ ಮಾಡೋಕ್ಕೆ ತಾಪತ್ರ ಆಗ್ತದೆ, ಒಂದಷ್ಟು ಏನು ರೆಮ್ಯುನರೇಷನ್ ಬೇಕು ಅದು ಸ್ಪಷ್ಟ ಕೊಟ್ಟರೆ ಅನುಕೂಲ ಆಗ್ತದೆ ಅಂತ ನಿರ್ದೇಶಕರೊಂದಿಗೆ ಪ್ರೊಡ್ಯೂಸರೊಂದಿಗೆ ಪ್ರಸ್ತಾಪ ಮಾಡಿದಾಗ ಅವರು ಸ್ಪಂದಿಸಿದ್ದಾರೆ. ಕೆಲವು ಸಂದರ್ಭದಲ್ಲಿ, ಯಾಕಂದರೆ ವಾಣಿಜ್ಯ ಮಂಡಳಿ ಮುಂದೆನೂ ಹೋಗಿದೆ, ಅಲ್ಲೂ ಸಹ ಮತ್ತು ಏನು ಎಕ್ಸ್ಟ್ರಾ ಕೆಲಸ ಮಾಡಿದ್ದಾರೆ, ಎಕ್ಸ್ಟ್ರಾ ಕೆಲಸ ದುಡ್ಡು ಕೊಡಿ ಅಂತಕ್ಕಂಥ ಪ್ರಸ್ತಾಪವನ್ನು ಮಾಡಿದ್ದಾರೆ. ಅವರು ಪ್ರಾಮಾಣಿಕವಾಗಿ ಈ ಚಿತ್ರಕ್ಕೆ ಇವತ್ತಿನವರೆಗೂ ಈ ಕ್ಷಣದವರೆಗೂ ಪ್ರಾಮಾಣಿಕವಾಗಿ ನಿರ್ದೇಶಕರು ಆ ಚಿತ್ರ ಕೆಲಸ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ನನ್ನ ಪ್ರಸ್ತಾಪ ಮಾಡಿದ್ದಾರೆ. ಈ ಮಧ್ಯೆ ನಿರ್ದೇ ಪ್ರೊಡ್ಯೂಸರು ಒಂದು ಕಂಪ್ಲೇಂಟನ್ನು ಎಂಥ ರೆಡ್ಡಿ ಅದನ್ನು ಸತ್ಯ ರೆಡ್ಡಿ ಮತ್ತು ಸುನೀಲ್ ಅಂತಕ್ಕಂಥವ್ರ ವಿರುದ್ಧ ನಮ್ಮ ಚಿತ್ರರಂಗಕ್ಕೆ ಚಿತ್ರ ಚಲನಚಿತ್ರಕ್ಕೆ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಇಬ್ಬರು ಸರಿಯಾಗಿ ಕೆಲಸ ಮಾಡಿಕೊಟ್ಟಿಲ್ಲ ಅಂತಕ್ಕಂಥ ಒಂದು ಪ್ರಸ್ತಾಪವನ್ನು ಮಾಡಿ ನ್ಯಾಯ ಇದು ಪೊಲೀಸ್ ಬಸವೇಶ್ವರ ಪೊಲೀಸ್ ಅವ್ರ ಮುಂದೆ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ.
ಸತ್ಯರೆಡ್ಡಿ.
ಆ ಕಂಪ್ಲೇಂಟಿನ ವಿಚಾರವಾಗಿ ಅವರನ್ನು ಅರೆಸ್ಟ್ ಮಾಡಿದಾಗ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನು ಸತ್ಯಾರೆಡ್ಡಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎರಡೂವರೆ ಕೋಟಿ ತಗೊಂಡಿರ್ತಕ್ಕಂಥದ್ರಲ್ಲಿ ಇಷ್ಟು ಕೆಲಸ ಮಾಡಿದ್ದೀನಿ ಮತ್ತು ಒಂದಷ್ಟು ದುಡ್ಡನ್ನು ನಾವು ಬೇರೆಯವ್ರಿಗೆ ಕೊಟ್ಟಿದ್ದೀನಿ ಮತ್ತು ಒಂದಷ್ಟು ದುಡ್ಡನ್ನು ಐವತ್ತು ಲಕ್ಷ ದುಡ್ಡನ್ನು ಅರ್ಜುನ್ ಅವ್ರಿಗೆ ಕೊಟ್ಟಿದ್ದೀನಿ ಅಂತಕ್ಕಂಥ ಒಂದು ಪ್ರಸ್ತಾಪವನ್ನು ಅವನ ಹೇಳಿಕೆಯಲ್ಲಿ ಕೊಟ್ಟಿದ್ದಾರೆ. ಈ ಥರ ಹೇಳಿಕೆ ಕೊಟ್ಟಿದ್ದಾರೆ, ನೀವು ಬಂದು ಅದಕ್ಕೆ ನೀವು ಹೇಳಿಕೆ ಕೊಡಬೇಕು ಅಥವಾ ನಿಮ್ಮ ಪ್ರತ್ಯುತ್ತರವನ್ನು ಕೊಡಬೇಕು ಅಂತಕ್ಕಂಥ ಪೊಲೀಸರು ನೋಟಿಸನ್ನು ಪೊಲೀಸ್ ನೋಟಿಸನ್ನು ಕೊಟ್ಟಿದ್ದಾರೆ. ಆ ಪೊಲೀಸ್ ನೋಟಿಸ್ಗೆ ಯಾವುದೇ ಕಾರಣಕ್ಕೂ ಸಹ ಇವರೇನು ಕೋರ್ಟ್ಗೆ ಹೋಗಿ ಅದನ್ನು ಚಾಲೆಂಜ್ ಮಾಡಲಿಲ್ಲ ಅಥವಾ ತಲೆ ಮರೆಸ್ಕೊಂಡು ಹೋಗಲಿಲ್ಲ. ಗೌರವಕ್ಕೆ ಈ ನೆಲದ ಕಾನೂನು ಗೌರವ ಕೊಟ್ಟು ನಾನು ಹೇಳಿದೆ, ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿಮ್ಮ ಹೇಳಿಕೆಯನ್ನು ಕೊಡಿ, ಒಂದು ನಿಮಗೆಲ್ಲ ದುಡ್ಡು ಬಂದಿದೆಯಾ ಅಂತ ಕೇಳಿದಾಗ ಯಾವ ಕಾರಣಕ್ಕೂ ಆ ದುಡ್ಡು ನಮಗೆ ಸಂಬಂಧ ಇಲ್ಲ, ಅವರು ಕೆಲಸಕ್ಕೂ ನಮಗೆ ಕೆಲಸಕ್ಕೂ ಸಂಬಂಧ ಇಲ್ಲ. ಪ್ರೊಡ್ಯೂಸರ್ ಕರ್ಕೊಂಬಂದು ಅಥವಾ ಸಂಬಂಧಪಟ್ಟಿರ್ತಕ್ಕಂಥ ಯಾರನ್ನೂ ಕರ್ಕೊಂಬಂದು ಈ ಕೆಲಸ ಮಾಡಿದ್ರೆ ಚೆನ್ನಾಗಿರ್ತಂತ ಅಂತ ನನ್ನ ಅಭಿಪ್ರಾಯ ಕೇಳಿದಾಗ ಅವನ ಕೆಲಸ ನೋಡಿ ಈ ಕೆಲಸ ಮಾಡಿಸ್ಬೋದು ಅಂತಕ್ಕಂಥ ವಿಚಾರವನ್ನು ಇವರು ಕನ್ಸೆಂಟನ್ನು ಕೊಟ್ಟಿದ್ದಾರೆ. ಅಗ್ರಿಮೆಂಟ್ ಪ್ರಕಾರ ಇವರು ಕನ್ಸೆಂಟನ್ನು ಕೊಟ್ಟಿದ್ದಾರೆ. ಆ ಕೆಲಸವನ್ನು ಸಹ ಮಾಡಲಿಕ್ಕೆ ಒಪ್ಪಿಗೆಯನ್ನು ನಿರ್ದೇಶಕರು ಕೊಟ್ಟಿದ್ದಾರೆ. ಬಟ್ ಅವರಿಬ್ಬರ ಮಧ್ಯೆ ಇರ್ತಕ್ಕಂಥ ಪ್ರೊಡ್ಯೂಸರು ಮತ್ತು ಆ ತಗೊಂಡಿರೋ ದುಡ್ಡು ತಗೊಂಡಿರ್ತಕ್ಕಂಥ ಮಧ್ಯೆ ಇದ್ದಿರ್ತಕ್ಕಂಥ ತಗಾದೆಯನ್ನು ಎಲ್ಲೋ ಒಂದು ಕಡೆ ಅದನ್ನ ಹೇಳಿಕೆ ವಿರುದ್ಧ ಕೊಟ್ಟಿದ್ದಾರೆ ಅಂತ ಕಾರಣಕ್ಕಾಗಿ ಪೊಲೀಸರು ನೋಟಿಸ್ ಕೊಟ್ಟರೆ ಅದಕ್ಕೆ ಉತ್ತರವನ್ನು ಸಹ ಕೊಟ್ಟಿದ್ದಾರೆ. ಉತ್ತರವನ್ನು ಕೊಟ್ಟಂಥ ಸಂದರ್ಭದಲ್ಲಿ ಪೊಲೀಸವರು ಇವ್ರ ಮನೆಗೆ ಬಂದಿದ್ದಾರೆ. ಇವ್ರ ಬ್ಯಾಂಕ್ ಅಕೌಂಟ್ಗಳನ್ನು ಅವ್ರು ಇವತ್ತ ಅವ್ರು ದುಡ್ಡು ಕೊಟ್ಟಿದ್ದಾರೆ, ಹತ್ತು ಲಕ್ಷ ಐವತ್ತು ಲಕ್ಷ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರಲ್ಲ, ಕೊಟ್ಟಿದ್ದಾರೆ ಇಲ್ಲ ಅಂತ ಬ್ಯಾಂಕ್ ಅಕೌಂಟನ್ನು ಚೆಕ್ ಮಾಡಿದ್ದಾರೆ. ಇವ್ರ ಬ್ಯಾಂಕ್ ಡೀಟೇಲನ್ನು ಸಹ ಅವ್ರಿಗೆ ಕೊಟ್ಟಿದ್ದಾರೆ, ಅವರ ತನಿಖೆಯನ್ನು ಸಹ ಮಾಡಿದ್ದಾರೆ, ಇವರ ಹೇಳಿಕೆಯನ್ನು ಸಹ ಕೊಟ್ಟಿದ್ದಾರೆ. ಅಂತಿಮವಾಗಿ ಇದು ಅರ್ಜುನ್ ಅವರು ಮತ್ತು ಅವನು ಕೊಟ್ಟಿರ್ತಕ್ಕಂಥದ್ದು ಯಾವುದೂ ಸಾಕ್ಷ್ಯಾಧಾರಗಳಿಲ್ಲ, ಸುಮ್ಮನೆ ದಾರಿ ಹೋಗಲು ಕೊಟ್ಟಿರ್ತಕ್ಕಂಥ ಹೇಳಿಕೆಗೆಲ್ಲ ಪೊಲೀಸರು ಸಿಕ್ಸ್ ಫಿಕ್ಸ್ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇರೋದಿಲ್ಲ. ಸೊ ಅದಕ್ಕೆ ಯಾವುದೇ ರೀತಿಯ ಸಾಕ್ಷ್ಯಗಳು ದೊರೆಯದೇ ಇರೋದ್ರಿಂದ ನೀವು ನಿಮ್ಮ ಹೇಳಿಕೆಯನ್ನು ಕೊಟ್ಟು ಹೋಗಿ ಅಂತಕ್ಕಂಥ ಮಾತನ್ನು ಹೇಳಿದರೆ ಪೊಲೀಸರು ಮೂರು ನೋಟಿಸ್ಗಳನ್ನು ಕೊಟ್ಟಿದ್ದಾರೆ. ಮೂರು ನೋಟಿಸ್ವರೆಗೂ ಸಹ ಅವರು ಹೋಗಿ ಪ್ರಸ್ತಾಪ ಮಾಡಿ ಸ್ಟೇಷನ್ಗೆ ಹೋಗಿ ಬಂದಿದ್ದಾರೆ.